ನಮಸ್ಕಾರ, ಗುಡ್ ಮಾರ್ನಿಂಗ್. ಮೂವತ್ತು ನಿಮಿಷ ಮೂವತ್ತು ಸುದ್ದಿಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಮೂವತ್ತು ನಿಮಿಷ ಮೂವತ್ತು ಸುದ್ದಿಯಲ್ಲಿ ರಾಜ್ಯ, ದೇಶ, ವಿದೇಶದಲ್ಲಿ ಆಗಿರುವಂತ ಪ್ರಮುಖ ಬೆಳವಣಿಗೆಗಳ ಸುದ್ದಿಗಳನ್ನು ಒಂದೊಂದಾಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ನೋಡ್ತಾ ಹೋಗೋಣ. ಪ್ರಸಕ್ತ ವಿಧಾನಸಭೆ ಚುನಾವಣೆಗೆ ತನ್ನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವ ಸಂಬಂಧ ಬಿಜೆಪಿ ವಿನೂತನ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಿದೆ. ಇಂದು ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಪಕ್ಷದ ಸ್ಥಳೀಯ ಪದಾಧಿಕಾರಿಗಳು ಹಾಗೂ ಮುಖಂಡರು ಮತದಾನದ ಮೂಲಕ ಅಭ್ಯರ್ಥಿಗಳ ಹೆಸರುಗಳನ್ನು ಸೂಚಿಸಲಿದ್ದಾರೆ. ಕ್ಷೇತ್ರದಲ್ಲಿ ಯಾರಿಗೆ ಟಿಕೆಟ್ ಕೊಡಬೇಕು ಅಂತ ಅಭಿಪ್ರಾಯವನ್ನು ಸಂಗ್ರಹಿಸಲಾಗುತ್ತೆ. ಅಲ್ಲಲ್ಲಿ ಬಾಕ್ಸ್ಗಳನ್ನು ಇಟ್ಟುಕೊಂಡು ಬ್ಯಾಲೆಟ್ ಪೇಪರ್ ಮೂಲಕ ಅಭಿಪ್ರಾಯ ಸಂಗ್ರಹ ಮಾಡಲಾಗುತ್ತೆ. ಬ್ಯಾಲೆಟ್ ಪೇಪರ್ನ ಅಭಿಪ್ರಾಯದ ಬಗ್ಗೆ ಏಪ್ರಿಲ್ ಒಂದು, ಎರಡು, ಮೂರರಂದು ಬೊಮ್ಮಾಯಿ, ಬಿಎಸ್ವೈ, ಕಟೀಲ್ ಚರ್ಚೆಯನ್ನು ಮಾಡಲಿದ್ದಾರೆ. ಮೂರು ಜನರ ಪರಿಶೀಲನೆ ಬಳಿಕ ಒಂದು ಪಟ್ಟಿ ಮಾಡಿ ಏಪ್ರಿಲ್ ನಾಲ್ಕು, ಐದು, ಆರರಂದು ಅಮಿತ್ ಶಾ ಜೊತೆ ಚರ್ಚೆಯನ್ನು ನಡೆಸಲಾಗುತ್ತೆ. ಏಪ್ರಿಲ್ ಏಳು ಅಥವಾ ಎಂಟರಂದು ಮೊದಲ ಲಿಸ್ಟ್ ರಿಲೀಸ್ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇಂದು ಕೋಲಾರಕ್ಕೆ ಭೇಟಿ ನೀಡಬೇಕಾಗಿದ್ದಂಥ ಮಾಜಿ ಸಿಎಂ siddaramaiah ತಮ್ಮ ಪ್ರವಾಸವನ್ನ ಮುಂದೂಡಿದ್ದಾರೆ. ಏಪ್ರಿಲ್ ಒಂದರಂದು ಕೋಲಾರಕ್ಕೆ ಬರಲಿದ್ದಾರೆ. ಕ್ಷೇತ್ರ ಆಯ್ಕೆ ಗೊಂದಲ ಬಳಿಕ ಮೊದಲ ಬಾರಿಗೆ ಕೋಲಾರಕ್ಕೆ ಆಗಮಿಸಲಿದ್ದಾರೆ. ಏಪ್ರಿಲ್ ಐದರಂದು ಕೋಲಾರದಲ್ಲಿ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಸತ್ಯಮೇವ ಜಯತೆ ಸಮಾವೇಶ ನಡೆಯಲಿದೆ. ಹೀಗಾಗಿ ಸಮಾವೇಶದ ಸ್ಥಳಕ್ಕೆ siddaramaiah ಭೇಟಿಯನ್ನು ನೀಡಿ ಪರಿಶೀಲನೆ ನಡೆಸಲಿದ್ದಾರೆ. ಬಳಿಕ ಜಿಲ್ಲಾ ಕಾಂಗ್ರೆಸ್ ನಾಯಕರೊಂದಿಗೆ ಸಭೆಯನ್ನ ಮಾಡಲಿದ್ದಾರೆ. ಚಿಕ್ಕಮಗಳೂರು ಬಿಜೆಪಿ ಶಾಸಕನಿಗೆ ಎಂಪಿ ಕುಮಾರಸ್ವಾಮಿಗೆ ಬಂಧನದ ಭೀತಿ ಎದುರಾಗಿದೆ. ಚೆಕ್ ಬೌನ್ಸ್ ಕೇಸಲ್ಲಿ ಸಂಕಷ್ಟಕ್ಕೀಡಾಗಿದ್ದು ಜನಪ್ರತಿನಿಧಿಗಳ ನ್ಯಾಯಾಲಯ ನಾನ್ ಬೇಲಬಲ್ ವಾರೆಂಟ್ ಅನ್ನು ಜಾರಿ ಮಾಡಿದೆ. ಶಾಸಕರನ್ನ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸುವಂತೆ ಚಿಕ್ಕಮಗಳೂರು ಎಸ್ಪಿಗೆ ನೋಟಿಸ್ ನೀಡಲಾಗಿದೆ. ಸಚಿವೆ ಶಶಿಕಲಾ ಜೊಲ್ಲೆ ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆ ಮಾಡಿದ್ದು ಪ್ರಕರಣ ದಾಖಲಾಗಿದೆ. ಬುಧವಾರ ಸಂಜೆ ಮಹಿಳೆಯರಿಗೆ ಅರಿಶಿನ ಕುಂಕುಮ ಕಾರ್ಯಕ್ರಮ ಆಯೋಜನೆ ಮಾಡಿ ಸಾವಿರಾರು ಜನರಿಗೆ ಊಟವನ್ನು ಹಾಕಿಸಿದ್ರು. ನಿಪ್ಪಾಣಿ ಪಟ್ಟಣದ ಮುನ್ಸಿಪಾಲ್ ಹೈಸ್ಕೂಲ್ ಮೈದಾನದಲ್ಲಿ ಕಾರ್ಯಕ್ರಮ ನಡೆದಿತ್ತು. ಈ ಕಾರ್ಯಕ್ರಮದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ನಾಗಮಂಗಲ ಬಿಜೆಪಿ ಟಿಕೆಟ್ಗಾಗಿ ಭಾರಿ ಪೈಪೋಟಿ ಏರ್ಪಟ್ಟಿದೆ. ರೌಡಿ ಶೀಟರ್ ಫೈಟರ್ ರವಿ ಹಾಗೂ ಎಲ್ಲಾ ಶಿವರಾಮೇಗೌಡ ನಡುವೆ ಫೈಟ್ ಜೋರಾಗಿದೆ. ನಾಗಮಂಗಲದಲ್ಲಿ ಟಿಕೆಟ್ಗಾಗಿ ಫೈಟರ್ ರವಿ ಪಟ್ಟನ್ನ ಹಿಡಿದಿದ್ದಾರಂತೆ. ಟಿಕೆಟ್ ಸಿಗುವ ಭರವಸೆಯಲ್ಲಿ ಕ್ಷೇತ್ರದಲ್ಲೂ ಕೂಡ ಫೈಟರ್ ರವಿ ಸಕ್ರಿಯವಾಗಿದ್ರು. ಆದರೆ ಫೈಟರ್ ರವಿಗೆ ಟಿಕೆಟ್ ಕೊಡಲಿಕ್ಕೆ ಬಿಜೆಪಿ ಹಿಂದೇಟನ್ನ ಹಾಕ್ತಾ ಇದೆಯಂತೆ. ಈಗಾಗಲೇ ಮೋದಿ ಜೊತೆಗಿನ ಫೈಟರ್ ರವಿ ಫೋಟೋ ವೈರಲ್ನಿಂದ ಬಿಜೆಪಿ ಮುಜುಗರಕ್ಕೆ ಒಳಗಾಗಿತ್ತು. ಹೀಗಾಗಿ ಫೈಟರ್ ರವಿ ಬದಲು ಶಿವರಾಮೇಗೌಡಗೆ ಟಿಕೆಟ್ ಕೊಡಲಿಕ್ಕೆ ಪ್ಲಾನ್ ಮಾಡಿದೆಯಂತೆ. ನಿನ್ನೆ ಸಿಎಂ ಬೊಮ್ಮಾಯಿ ಭೇಟಿ ಮಾಡಿದ್ದಂತೆ ಎಲ್ಲ ಶಿವರಾಮೇಗೌಡ ಚರ್ಚೆಯನ್ನ ಮಾಡಿದ್ದಾರಂತೆ. ಕಾಂಗ್ರೆಸ್ ಬಿಜೆಪಿ ನಾಯಕರ ವಿರುದ್ಧ ಮಾಜಿ ಸಿಎಂ hd kumaraswamy ಕಿಡಿಕಾರಿದ್ದಾರೆ. ಜೆಡಿಎಸ್ ಬಿಜೆಪಿ ಜೊತೆಗೆ ಮೈತ್ರಿ ಮಾಡಿಕೊಂಡಿದೆ ಅಂತ ಕಾಂಗ್ರೆಸ್ ನಾಯಕರು ಆರೋಪವನ್ನ ಮಾಡ್ತಾ ಇದ್ದಾರೆ. ಆದರೆ ನಾನು ಯಾರೊಂದಿಗೂ ಕೂಡ ಮೈತ್ರಿಯನ್ನ ಮಾಡಿಕೊಂಡಿಲ್ಲ. ಕಾಂಗ್ರೆಸ್ ಬಿಜೆಪಿ ಎರಡು ಪಕ್ಷ ಪ್ರಮುಖರು ನನ್ನನ್ನು ಸಂಪರ್ಕವನ್ನ ಮಾಡಿದ್ದಾರೆ. ನಾನೇನ್ ಸುಳ್ಳು ಹೇಳಲ್ಲ, ನನ್ನ ಸಂಪರ್ಕಿಸಿದ್ದಾರೆ ಅಂತ ಬೆಂಗಳೂರಲ್ಲಿ ಎಚ್ ಡಿ ಕೆ ಹೊಸ ಬಾಂಬನ್ನು ಸಿಡಿಸಿದ್ದಾರೆ.
ಬಹುಮತ ಬರುತ್ತೆ ಅಂತಕ್ಕಂಥ ಕಾನ್ಫಿಡೆನ್ಸ್ ಇಲ್ಲ ಇವರಲ್ಲಿ. ಬಿ ಜೆ ಪಿಯವರಿಗೆ ಎಲ್ಲಿ ಕಾಂಗ್ರೆಸ್ ಜೊತೆ ಹೋಗ್ಬಿಡ್ತಾರೋ ಜೆ ಡಿ ಎಸ್ಸು, ಕಾಂಗ್ರೆಸ್ನರಿಗೆ ಎಲ್ಲಿ ಬಿ ಜೆ ಪಿ ಜೊತೆ ಹೋಗ್ಬಿಡ್ತಾರೋ ಅಂತ ಕಾಂಗ್ರೆಸ್ನರಿಗೆ ಈ ಆತಂಕದಲ್ಲಿ ಪದೇ ಪದೇ ಸುಮ್ಮನೆ ನಮ್ಮ ಪಕ್ಷನ ಕೆಣಕ್ತಾರೆ. ಇವತ್ತು ನಮ್ಮ ಗುರಿ ನೂರ ಇಪ್ಪತ್ತ್ಮೂರು ಸಂಖ್ಯೆ ರೀಚ್ ಆಗಲೇಬೇಕು ಅನ್ನೋದು ನಮ್ಮ ಗುರಿ ಇಟ್ಟು ಹೊರಟಿದ್ದೀವಿ. ಇದರಲ್ಲಿ ಭಾಳ ಜನಕ್ಕೆ ಹಾಸ್ಯ ಕಾಣ್ಬೋದು, ಲಘುವಾಗಿ ನಮ್ಮನ್ನು ಪರಿಗಣಿಸ್ಬೋದು. ಆದರೆ ಈ ಬಾರಿ ನನ್ನ ಮತ್ತು ನಮ್ಮ ರಾಜ್ಯ ಘಟಕದ ಅಧ್ಯಕ್ಷರ ಶ್ರಮ ಇದೆಯಲ್ಲ, ಆ ಶ್ರಮವನ್ನು ಇವರು ಓವರ್ಟೇಕ್ ಮಾಡೋಕ್ಕೆ ಸಾಧ್ಯ ಇಲ್ಲ ಕಾಂಗ್ರೆಸ್ಸು ಬಿ ಜೆ ಪಿಯವರು. ಫಸ್ಟ್
H D Kumaraswamy ವಿಪಕ್ಷ ನಾಯಕ siddaramaiah ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. siddaramaiah ಜೆಡಿಎಸ್ನಲ್ಲಿದ್ದಾಗ ಪಾಳೆಗಾರಿಕೆ ಮಾಡ್ತಾ ಇದ್ರು, ದೇವೇಗೌಡರನ್ನ ಕಾಲಲ್ಲಿ ಒತ್ಕೊಂಡು ಕೂರ್ತಾ ಇದ್ರು. ಪಾಳೆಗಾರಿಕೆ ಮಾಡುತ್ತಾ ದೇವೇಗೌಡರನ್ನ ಹೆದರಿಸಿ ಇಟ್ಕೊಂಡಿದ್ರು ಅಂತ ಕಿಡಿಕಾರಿದ್ರು. ಅಲ್ಲದೆ ಕಾಂಗ್ರೆಸ್ ಬಿಟ್ಟು ಬೇರೆ ಪಕ್ಷ ಕಟ್ಟಿ ಎರಡು ಸೀಟು ಗೆದ್ದು ತೋರಿಸ್ಲಿ ನೋಡೋಣ ಅಂತ ಎಚ್ ಡಿ ಕೆ ಸವಾಲನ್ನ ಹಾಕಿದ್ರು.
ಇದ್ದಾಗ ಅವರ ಪಾಳೆಗಾರಿಕೆ ಯಾವ ರೀತಿ ಪಾಳೆಗಾರಿಕೆ ನಡೆಸಿದಾರೆ ಗೊತ್ತಿದೆ ನನಗೆ. ಸ್ಟೇಜ್ ಮೇಲೆ ನಾವು ಜನ ಸೇರಿಸಬೇಕು, ಸ್ಟೇಜ್ ಹಾಕಬೇಕು, ಬಂದು ಕೂತ್ಕೊಂಡ್ಬಿಟ್ಟು ಭಾಷಣ ಮಾಡಬೇಕು, ಈಗ ಕಾಲ ಮೇಲೆ ಕಾಲು ಹಾಕೊಂಡು ದೇವೇಗೌಡರು ಒದಿಬೇಕು ಚಪ್ಪಲಿ ಹಾಕೊಂಡು. ಕಣ್ಣಾರೆ ನೋಡಿದ್ವಿ ದೃಶ್ಯ. ಯಾವತ್ರಿ ನನ್ನ ಪಕ್ಷದಲ್ಲಿದ್ದಾಗ ನೀವು ಯಾವತ್ತಾರು ದೇವೇಗೌಡರು ಮಕ್ಕಳನ್ನ ಮುಂದ್ಗಡೆ ನಿಲ್ಲಿಸ್ಕೊಂಡಿದ್ದೀರ ನಿಮ್ಮ ಮೀಟಿಂಗ್ಗಳಲ್ಲಿ? ನೀವು ಹೇಳಿದ್ದೇ ನಡೀತಾ ಇಲ್ಲ ನೀವಿರೋವರೆಗಿಲ್ಲಿ. ಸುಳ್ಳು ಹೇಳೋಕ್ಕೆ ಒಂದು ಇತಿಮಿತಿ ಇದೆ. ನಾವು ದೂರದಲ್ಲಿಲ್ಲ, ರಸ್ತೆಯಲ್ಲಿ ನಿಂತಿರೋ. ನೀವು ಪಕ್ಷ ಮುಗಿಸ್ಕ ಮುಗಿಸಿ ಕೊಟ್ಟಾಗ ಜವಾಬ್ದಾರಿ ತಗೊಂಡಿದ್ದೀವಿ. ಈ ಪಕ್ಷದೊಳಗೆ ಪಾಳೆಗಾರಿಕೆ ಮಾಡ್ತಾರೆ ನೀವು. ದೇವೇಗೌಡರನ್ನ ಎದುರು ಸೈಡ್ ಇಟ್ಕೊಂಡಿದ್ರಿ. ಒಂದು ಬ್ಯಾನರಲ್ಲಿ ನಿಮ್ಮ ಫೋಟೋ ಇಲ್ಲ ಅಂದರೆ ಸಭೆಗೆ ಬರಲ್ಲ ಅಂತ ಒಂದು ಸಲ ಕೂತ್ಕೊಂಡಾರ ನೀವು. ಯಾವುದು ಮಿಸ್ ಆಗಿ ಸಾವಿರಾರು ಬ್ಯಾನರ್ ಮಾಡಿಸಿದ್ರಲ್ಲಿ ಒಂದು ಬ್ಯಾನರ್.
ವಿಜಯಪುರ ಜಿಲ್ಲೆಯ ಚಡಚಣ ಪೊಲೀಸರು ಕಾರ್ಯಾಚರಣೆ ನಡೆಸಿ ಕಾರಿನಲ್ಲಿ ಸಾಗಿಸ್ತಾ ಇದ್ದಂತ ನಾನೂರು ಗ್ರಾಂ ಚಿನ್ನಾಭರಣ, ಆರು ಲಕ್ಷ ನಗದು ವಶಪಡಿಸಿಕೊಂಡಿದ್ದಾರೆ. ಇದೇ ವೇಳೆ ಕಾರ್ನಲ್ಲಿದ್ದಂಥ ಸೊಲ್ಲಾಪುರ ನಿವಾಸಿ ವಿಜಯ ಪಡೋಳಕರ ಎಂಬುವರನ್ನ ವಶಕ್ಕೆ ಪಡೆಯಲಾಗಿದೆ. ಚಿನ್ನಾಭರಣ ಹಾಗೂ ನಗದು ಮೂಲಕ ಅದರ ಕುರಿತು ವಿಚಾರಣೆಯನ್ನ ಮುಂದುವರಿಸಲಾಗಿದೆ. ಇಂದಿನಿಂದ ರಾಜ್ಯದಾದ್ಯಂತ ಎಸ್ಎಸ್ಎಲ್ಸಿ ಪರೀಕ್ಷೆ ಆರಂಭವಾಗಿದೆ. ಏಪ್ರಿಲ್ ಹದಿನೈದರವರೆಗೆ ಎಸ್ಎಸ್ಎಲ್ಸಿ ಪರೀಕ್ಷೆ ನಡೆಯಲಿದ್ದು, ಶಿಕ್ಷಣ ಇಲಾಖೆಯಿಂದ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಬೆಳಗ್ಗೆ ಹತ್ತು ಮೂವತ್ತರಿಂದ ಮಧ್ಯಾಹ್ನ ಒಂದು ಮುಕ್ಕಾಲರವರೆಗೆ ಪ್ರಥಮ ಭಾಷೆ ಕನ್ನಡ, ತೆಲುಗು, ಹಿಂದಿ, ಮರಾಠ, ತಮಿಳು, ಉರ್ದು ಮತ್ತು ಇಂಗ್ಲಿಷ್ ವಿಷಯಗಳ ಪರೀಕ್ಷೆ ನಡೆಯಲಿದೆ. ಈ ಬಾರಿ ಒಟ್ಟು ಎಂಟು ಲಕ್ಷದ ನಲವತ್ತೆರಡು ಸಾವಿರದ ವಿದ್ಯಾರ್ಥಿಗಳು ನೋಂದಣಿಯನ್ನು ಮಾಡಿಕೊಂಡಿದ್ದಾರೆ. ರಾಜ್ಯದ ಎಲ್ಲಾ ಪರೀಕ್ಷಾ ಕೇಂದ್ರಗಳಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೈಗೊಳ್ಳಲಾಗಿದೆ. ಬರಿತಾ ಇರುವಂತಹ ಪರೀಕ್ಷೆಯನ್ನು ಬರಿತಾ ಇರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಆಲ್ the best.
ಮಾಜಿ ಸಚಿವ ಸಿಪಿ ಯೋಗೇಶ್ವರ್ ರೀಲ್ಸ್ನಲ್ಲಿ ಫುಲ್ ಬ್ಯುಸಿ ಆಗಿದ್ದಾರೆ. ಪತ್ನಿ ಶೀಲಾ ಯೋಗೇಶ್ವರ್ ಜೊತೆಗೆ ಥೇಟ್ ಸಿನಿಮಾ ಶೈಲಿಯಲ್ಲಿ ರೀಲ್ಸ್ ಅನ್ನು ಮಾಡಿದ್ದಾರೆ. ಒಂದೆಡೆ ಚನ್ನಪಟ್ಟಣದಲ್ಲಿ ಸ್ವಾಭಿಮಾನ ಸಂಕಲ್ಪ ನಡಿಗೆ ಮಾಡುವ ಜೊತೆಗೆ ಪತ್ನಿ ಜೊತೆಗೆ ಜಾಲಿಯಾಗಿ ರೀಲ್ಸ್ ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಇಬ್ಬರ ರೀಲ್ಸ್ ವಿಡಿಯೋ ವೈರಲ್ ಆಗಿದೆ. ರಾಜ್ಯದಲ್ಲಿ ಮೀಸಲಾತಿ ವಿವಾದ ತಣ್ಣಗಾಗುವ.